ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಅಷ್ಟಮಿ ಪೂಜೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಷ್ಟಮಿ ನಮಗೆ ಲಕ್ಷ್ಮೀ ಪೂಜೆಗೆ, ದುರ್ಗಾ ಪೂಜೆಗೆ ಎಷ್ಟು ಒಳ್ಳೆಯದು ಅಷ್ಟೇ ಕಾಲಭೈರವೇಶ್ವರನ ಪೂಜೆಗೂ ಕೂಡ ಅಷ್ಟೇ ಒಳ್ಳೆಯದು. ಮನೆಯಲ್ಲಿ ತುಂಬಾ ನೆಗೆಟಿವಿಟಿ ಇದ್ದರೆ, ಮನೆಯಲ್ಲಿರುವ ಯಾರ ಮನಸ್ಸು ಕೂಡ ಸಮಾಧಾನ ಇಲ್ಲ, ಮನೆಯಲ್ಲಿ ಏನಾದರೂ ವಿಶೇಷವಾಗಿ ಪೂಜೆ ಪುನಸ್ಕಾರ ಹಬ್ಬ ಹರಿದಿನಗಳಲ್ಲಿ ಗಂಡ ಹೆಂಡತಿಗೆ ಜಗಳ ಆಗ್ತಾಯಿದ್ರೆ, ಮನೆಯವ್ರಿಗೆ ಪದೇ ಪದೇ ಆರೋಗ್ಯ ಸಮಸ್ಯೆ ಆಗ್ತಾಯಿದ್ರೆ, ಹೆಚ್ಚಾಗಿ ತುಂಬ ಜನ ಭಯ ಪಡೋದು ಅಂದರೆ ವಾಮಾಚಾರಕ್ಕೆ. ಆದರೆ ಇದೆಯೋ ಇಲ್ವೋ ಅದು ಗೊತ್ತಿಲ್ಲ, ಆದರೆ ವಾಮಾಚಾರಕ್ಕೆ ಮಾತ್ರ ತುಂಬಾ ಹೆದರ್ತಾರೆ. ಇದ್ರ ಪ್ರಯೋಗಗಳು ಆಗಿರಬಹುದು ಏನೋ ಅನ್ನೋ ಒಂದು ಅನುಮಾನ ಕೂಡ ಇರುತ್ತೆ. ಈ ಥರ ಏನಾದರೂ ಭಯ ಇದ್ದರೆ ಅದು ನೆಗೆಟಿವಿಟಿ ಅಂತಲೇ ಹೇಳೋದು. ಈ ರೀತಿ ನೆಗೆಟಿವಿಟಿ ವಾತಾವರಣ ಏನಾದರೂ ಇದ್ದರೆ ಬೇಗ ಕಡಿಮೆ ಮಾಡಬೇಕು ಅಂತ ಅಂದರೆ ಅದಕ್ಕೋಸ್ಕರನೇ ಕಾಲಭೈರವನ ಆರಾಧನೆಯಿಂದ ಮಾತ್ರನೇ ಸಾಧ್ಯ. ಬಹಳ ಸುಲಭವಾಗಿ ಮಾಡ್ಕೋಬೋದು ಈ ಪೂಜೆನ. ಕೆಲವರಿಗೆ ಮನೆ ದೇವರೇ ಕಾಲಭೈರವೇಶ್ವರ ಆಗಿರ್ತಾರೆ, ಆದರೂ ಕೂಡ ಮನೆಯಲ್ಲಿ ಕಾಲಭೈರವನ ಫೋಟೋ ಇಟ್ಟು ಪೂಜೆ ಮಾಡೋದಿಲ್ಲ. ಭೈರವ ಯಾವಾಗಲೂ ಉಗ್ರ ರೂಪ ಆಗಿರುತ್ತೆ. ಮನೆಯಲ್ಲಿ ಯಾವಾಗಲೂ ಉಗ್ರ ಇರುವಂಥ, ಕೈಯಲ್ಲಿ ಆಯುಧಗಳು ಇರುವಂಥ ಮೂರ್ತಿಗಳನ್ನು ಇಟ್ಟು ಪೂಜೆ ಮಾಡಬಾರ್ದು. ಯಾರ ಮನೆಯಲ್ಲೂ ಕೂಡ ಕಾಲಭೈರವನ ಫೋಟೋ ಇಟ್ಟು ಪೂಜೆ ಮಾಡೋದಿಲ್ಲ. ಆದರೆ ಆ ದೇವರ ಹೆಸರನ್ನು ಹೇಳಿ ಮನೆಯಲ್ಲಿ ಪೂಜೆ ಮಾಡ್ಬೋದು. ಭೈರವನ ಅಷ್ಟಕಂ ಹೇಳಿ ಪಠನೆ ಮಾಡ್ಬೋದು. ಈ ಸ್ವಾಮಿಯನ್ನು ಈ ರೀತಿ ಅಷ್ಟಮಿ ದಿನಗಳಲ್ಲಿ ಪ್ರತಿ ತಿಂಗಳಲ್ಲಿ ಎರಡು ಸಲ ಅಷ್ಟಮಿ ಬರುತ್ತೆ. ಅಮಾವಾಸ್ಯೆ ಆದಮೇಲೆ ಮತ್ತು ಹುಣ್ಣಿಮೆ ಆದಮೇಲೆ ಪ್ರತಿ ತಿಂಗಳು ಕೂಡ ಎರಡು ಅಷ್ಟಮಿ ಬರುತ್ತೆ. ಅಮಾವಾಸ್ಯೆ ಆದಮೇಲೆ ಬರುವ ಅಷ್ಟಮಿನ ದುರ್ಗಾಷ್ಟಮಿ ಅಂತಾರೆ. ಹುಣ್ಣಿಮೆ ಆದಮೇಲೆ ಬರುವಂಥ ಅಷ್ಟಮಿನ ಕಾಲಾಷ್ಟಮಿ ಅಂತ ಕರೀತಾರೆ. ಅಂದರೆ ಕಾಲಾಷ್ಟಮಿಗೆ ಮಹತ್ವ ಜಾಸ್ತಿ. ದುರ್ಗಾಷ್ಟಮಿನಲ್ಲಿ ನಾವು ಹೆಣ್ಣು ದೇವತೆಗಳಿಗೆ ದೀಪಾರಾಧನೆ ಅಥವಾ ಪೂಜೆನ ಮಾಡ್ತೀವಿ. ಆದರೆ ಕಾಲಾಷ್ಟಮಿ ದಿನ ಕಾಲಭೈರವನಿಗೆ ಆರಾಧನೆ ಮಾಡಬೇಕು. ಈ ಎರಡು ಅಷ್ಟಮಿಗೂ ಕೂಡ ಕಾಲಭೈರವನನ್ನು ಪೂಜೆ ಮಾಡ್ಬೋದು. ಇತ್ತೀಚೆಗೆ ನಾನು ಜಲಕಂಠೇಶ್ವರ ದೇವಸ್ಥಾನಕ್ಕೂ ಹೋಗಿದ್ದೀನಿ. ಅಲ್ಲೂ ಕೂಡ ಅಷ್ಟಮಿಗೆ ದೀಪಾರಾಧನೆನ ಮಾಡಿದ್ದೀನಿ. ಅಲ್ಲೂ ಕೂಡ ನನಗೆ ಒಳ್ಳೆ ಫಲಗಳೇ ಸಿಕ್ಕಿದೆ. ಈಗ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗಲ್ಲ ಅಂದಾಗ ಮನೆಯಲ್ಲಿ ಯಾವ ರೀತಿ ಆರಾಧನೆ ಮಾಡ್ಕೋಬೋದು, ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಕಾಲಭೈರವೇಶ್ವರ ಅಂದರೆ ಕಾಲವನ್ನು ನಿಯಂತ್ರಣ ಮಾಡೋದು ಅಂತ. ಕಾಲ ಅಂದರೆ ಟೈಮ್, ಅದು ಎಲ್ರಿಗೂ ಕೂಡ ಗೊತ್ತು. ಈ ಒಂದು ಸಮಯವನ್ನು ನಿಯಂತ್ರಣ ಮಾಡುವಂಥ ಶಕ್ತಿ ಇರೋದು ಆ ಕಾಲಭೈರವೇಶ್ವರನಿಗೆ ಮಾತ್ರನೇ. ತುಂಬ ಜನ ಹೇಳ್ತಾರೆ, ಹುಟ್ತಾ ನಮ್ಮ ಹಣೆ ಬರಹನ ನಾವು ಬರೆಸ್ಕೊಂಡು ಬಂದಿರ್ತೀವಿ, ನಾವೇ ಆಗಲಿ ಯಾರೇ ಆಗಲಿ ಅದನ್ನು ಬದಲಾಯಿಸೋದಕ್ಕೆ ಆಗೋದೇ ಇಲ್ಲ, ನಮ್ಮ ವಿಧಿಯನ್ನು ಯಾರೂ ಕೂಡ ಬದಲಾಯಿಸೋದಕ್ಕೆ ಆಗೋದೇ ಇಲ್ಲ, ಸಾಧ್ಯನೂ ಇಲ್ಲ. ಆದರೆ ಆ ಒಂದು ಹಣೆ ಬರಹನ ಕೂಡ ಬದಲಾಯಿಸುವ ಶಕ್ತಿ ಇರೋದು ಈ ಕಾಲಭೈರವೇಶ್ವರನಿಗೆ ಮಾತ್ರನೇ. ಮನೆಯಲ್ಲಿ ಸಮಸ್ಯೆ ಇದೆ ಅಂದಾಗ ಸ್ವಲ್ಪ ಆ ಭಗವಂತನಿಗೆ ಟೈಮ್ ಕೊಟ್ಟು ನಾವು ಈ ರೀತಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಕಾಲಭೈರವೇಶ್ವರ ಅಂದರೆ ಶಿವನ ಅಂಶನೇ. ಒಟ್ಟು ಅರವತ್ನಾಲ್ಕು ಜನ ಭೈರವರಿದ್ದಾರೆ. ಅಂದರೆ ಶಿವನ ಒಂದು ಕೂದಲಿನಿಂದ ಉದ್ಭವ ಆಗಿರೋದು ಅಂತ ಹೇಳ್ತಾರೆ. ಈ ಒಂದು ಭೈರವನಿಗೆ ಯಾವತ್ತೂ ಕೂಡ ಉಗ್ರ ರೂಪನೇ ಆಗಿರುತ್ತೆ. ಈ ಅರವತ್ನಾಲ್ಕು ಜನ ಭೈರವರು ಒಂದೊಂದು ದಿಕ್ಕನ್ನು ನಿಯಂತ್ರಣ ಮಾಡ್ತಾ ಇರ್ತಾರೆ. ಕಾಲವನ್ನು ನಿಯಂತ್ರಣ ಮಾಡೋದೇ ಕಾಲಭೈರವೇಶ್ವರನ ಕೆಲಸ. ಕಾಲವನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡು ಕಾಲ ಕಾಲಕ್ಕೆ ಏನಾಗಬೇಕಾಗಿರುತ್ತೆ ಅದನ್ನು ಕಾಲಭೈರವನೇ ನಿಯಂತ್ರಣ ಮಾಡೋದು. ನಾವು ಈ ರೀತಿ ಸರಳವಾಗಿ ಕಾಲಭೈರವೇಶ್ವರನ ಆರಾಧನೆ ಮಾಡೋದ್ರಿಂದ ಎಷ್ಟೆಲ್ಲ ಪ್ರಯೋಜನಗಳು ಇದೆ ಗೊತ್ತಾ? ಸಾಲದಿಂದ ಮುಕ್ತಿ ಸಿಗುತ್ತೆ, ಕೆಟ್ಟ ಕರ್ಮಗಳು, ಸಾವಿನ ಭಯ, ಆರ್ಥಿಕ ಪರಿಸ್ಥಿತಿ ಕೂಡ ತುಂಬಾ ಬೇಗನೆ ಸುಧಾರಿಸುತ್ತೆ. ಕಾಲಭೈರವೇಶ್ವರನನ್ನು ಶನಿಯ ಆಡಳಿತ ದೇವತೆ ಅಂತಲೇ ಕರೀತಾರೆ. ಆದ್ದರಿಂದ ಶನಿವಾರ ಭೈರವನಿಗೆ ಪ್ರಾರ್ಥನೆ ಸಲ್ಲಿಸೋದು, ಸಾಡೆ ಸಾತ್ ಆಗಿರಲಿ, ಪಂಚಮ ಶನಿ, ಅಷ್ಟಮ ಶನಿ, ಈ ರೀತಿ ಏನಾದರೂ ಶನಿ ದೋಷ ನಡೀತಾ ಇದ್ದರೆ ಅಂತಹವರು ಪ್ರತಿ ಶನಿವಾರ ಕೂಡ ಕಾಲಭೈರವೇಷ್ಟಕಂನ ಪಠನೆ ಮಾಡೋದ್ರಿಂದ ಈ ಒಂದು ಶನಿಯ ಪ್ರಭಾವ ಬೇಗನೆ ಕಡಿಮೆ ಆಗುತ್ತೆ. ಕೆಟ್ಟ ಗ್ರಹಗಳ ದುಷ್ಪರಿಣಾಮಗಳು ಕೂಡ ಪರಿಹಾರ ಆಗುತ್ತೆ. ಅಷ್ಟೇ ಅಲ್ಲದೆ ಸಮಯವನ್ನು ಸಮರ್ಥವಾಗಿ ನಿಯಂತ್ರಿಸುವುದರಿಂದ ಸಾಮರ್ಥ್ಯ ನಮಗೆ ಬರುತ್ತೆ. ಅದೃಷ್ಟ ಅನ್ನೋದು ಮತ್ತು ಸಮೃದ್ಧಿ ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಹಣಕಾಸಿನ ಸಮಸ್ಯೆ ಎಂಥದ್ದೇ ಬರಲಿ ಅದನ್ನು ನಿಭಾಯಿಸುವ ಶಕ್ತಿ ಬರುತ್ತೆ. ಅಷ್ಟೇ ಅಲ್ಲದೆ ಹೊಸ ಅವಕಾಶಗಳು ನಮ್ಮನ್ನು ಹುಡ್ಕೊಂಡು ಬರುತ್ತೆ. ನಮ್ಮೆಲ್ಲ ಪ್ರಯತ್ನಗಳು ಕೂಡ ಯಶಸ್ಸಾಗುತ್ತೆ. ಅಂದರೆ ಯಾವುದೇ ಕೆಲಸಕ್ಕೋಸ್ಕರ ಏನೇ ಕೆಲಸಕ್ಕೆ ಆದರೂ ಎಫರ್ಟ್ ಹಾಕ್ತೀವೋ ಅದೆಲ್ಲ ಸಕ್ಸಸ್ಫುಲ್ ಆಗೇ ಆಗುತ್ತೆ. ಕೋರ್ಟ್ ಕೇಸ್ಗಳಾಗಿರ್ಬೋದು, ಯಾವುದೇ ಆದರೂ ಕೂಡ ತುಂಬ ಬೇಗನೆ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದು ನಮ್ಮ ನ್ಯಾಯವಾಗಿದ್ದರೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಹಾಗಾದರೆ ಅಷ್ಟಮಿ ದಿನ ಈ ಒಂದು ಆರಾಧನೆ ಯಾವ ರೀತಿ ಮಾಡ್ಕೋಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಕೆಲವೊಂದು ದೇವರುಗಳಿಗೆ ತುಂಬ ಪ್ರಿಯವಾದ ವಸ್ತುಗಳು ಅಂತ ಇರುತ್ತೆ. ಕೆಲವ್ರಿಗೆ ಹೂ ಇಷ್ಟ ಇರುತ್ತೆ, ಇನ್ನು ಕೆಲವು ದೇವರುಗಳಿಗೆ ನಾವು ಸ್ತೋತ್ರ ಮಾಡಿ ಪೂಜೆ ಮಾಡೋದು ಇಷ್ಟ ಆಗುತ್ತೆ, ಕೆಲವ್ರಿಗೆ ನೈವೇದ್ಯ ಇಷ್ಟ ಆಗುತ್ತೆ. ಅದೇ ರೀತಿ ಕಾಲಭೈರವೇಶ್ವರನಿಗೆ ವಡೆ ಹಾರ ಅಂದರೆ ತುಂಬಾ ಇಷ್ಟ, ಉದ್ದಿನ ವಡೆ ತುಂಬಾ ಇಷ್ಟ. ಈ ರೀತಿ ನೀವೇನಾದರೂ ತುಂಬಾ ಸಮಸ್ಯೆ ಅಂದರೆ ಮದುವೆ ವಿಚಾರಕ್ಕೆ, ಹಣಕಾಸಿನ ವಿಚಾರಕ್ಕೆ, ಆಸ್ತಿ ವಿಚಾರಕ್ಕಾಗಲಿ ಸಿಕ್ಕಾಪಟ್ಟೆ ನೋವನ್ನು ಅನುಭವಿಸ್ತಾ ಇರ್ತೀರ ಅಂದರೆ ಅಷ್ಟಮಿ ದಿನಗಳಲ್ಲಿ ಉದ್ದಿನ ವಡೆ ಹಾರವನ್ನು ಆ ಕಾಲಭೈರವೇಶ್ವರನಿಗೆ ಹಾಕಿ ಪೂಜೆ ಮಾಡುವಂಥದ್ದು. ಅಂದರೆ ದೇವಸ್ಥಾನಗಳಲ್ಲಿ ನಿಮ್ಮ ಮನೆಯ ಹತ್ತಿರ ಕಾಲಭೈರವೇಶ್ವರನಿಗೆ ಹೋಗಿ ಕೇಳಿಕೊಂಡು ವಿಚಾರಿಸಿ. ಕೆಲವರು ಇಷ್ಟು ದುಡ್ಡು ಅಂತ ಕೊಟ್ಟರೆ ವಡೆ ಹಾರನ ಹಾಕಿ ಪೂಜೆನ ಮಾಡ್ತಾರೆ. ನಿಮ್ಮ ಹೆಸರಲ್ಲಿ ಆ ನಂತರ ಆ ದಿನ ಅಥವಾ ಮಾರನೇ ದಿನ ಪ್ರಸಾದವಾಗಿ ಕೊಡ್ತಾರೆ, ಅಥವಾ ನೀವೇ ಮನೆಯಲ್ಲಿ ಮಾಡಿ ತೊಗೊಂಡು ಹೋಗಿ ಕೊಡ್ಬೋದು. ಈ ರೀತಿ ಎಲ್ಲ ಇರುತ್ತೆ. ನಿಮ್ಮ ಮನೆಯ ಅಕ್ಕಪಕ್ಕ ದೇವಸ್ಥಾನ ಇದ್ದರೆ ಅಲ್ಲಿ ವಿಚಾರಿಸ್ಕೊಳ್ಳಿ. ಈ ಕಾಲಭೈರವೇಶ್ವರ ಅಂದರೆ ಸಮಯದ ಪರಿಪಾಲಕ, ಅಂದರೆ ಕಾಲವನ್ನು ನಿಯಂತ್ರಿಸೋದು ಮತ್ತು ಕಾವಲುಗಾರ ಅಂತ ಅರ್ಥ. ಶಿವನ ದೇವಸ್ಥಾನಕ್ಕೆ ಕಾವಲನ್ನು ಕಾಯ್ತಾ ಇರ್ತಾರೆ. ಒಬ್ಬ ಪೂಜಾರಿ ಪ್ರತಿದಿನ ಬಂದು ಪೂಜೆ ಮಾಡ್ಕೊಂಡು ಹೋಗೋದು, ಮತ್ತು ರಾತ್ರಿ ಪೂಜೆ ಎಲ್ಲ ಆದ ನಂತರ ದೇವಸ್ಥಾನ ಕ್ಲೋಸ್ ಮಾಡಿಕೊಂಡು ಹೋಗೋದು. ದೇವರ ಬಾಗಿಲ ಬೀಗ ಹಾಕಿ ಬೀಗದ ಕೀನ ಕಾಲಭೈರವನಿಗೆ ಕೊಟ್ಟು ಹೋಗ್ತಾ ಇದ್ರಂತೆ. ಹೀಗೆ ಪ್ರತಿದಿನ ಆ ಪೂಜಾರಿ ಮನೆಯಿಂದಲೇ ಊಟ ತಗೊಂಡು ಬರ್ತಾ ಇದ್ರಂತೆ. ಅಂದರೆ ಪುಳಿಯೋಗರೆ, ಉದ್ದಿನ ವಡೆನ ಪ್ರತಿದಿನ ತಂದು ತಿಂತಾ ಇದ್ರಂತೆ. ಕಾಲಭೈರವೇಶ್ವರ ಯಾವಾಗ್ಲೂ ದೇವಸ್ಥಾನದ ಹೊರಗಡೆ ನಿಂತ್ಕೊಂಡು ಕಾವಲು ಕಾಯ್ತಾ ಇದ್ರಂತೆ. ಊಟ ಮಾಡೋದನ್ನ ಬಗ್ಗಿ ಬಗ್ಗಿ ನೋಡ್ತಾ ಇದ್ರಂತೆ. ಏನಿದು, ಯಾವಾಗಲೂ ಈ ರೀತಿ ವಡೆನ ತಿಂತಾ ಇರ್ತಾರಲ್ಲ, ಇಷ್ಟೊಂದು ಇಷ್ಟಪಟ್ಟು ತಿಂತಾರಲ್ಲ, ಅದ್ರ ರುಚಿ ಹೇಗಿರುತ್ತೆ, ತುಂಬ ಕುತೂಹಲದಿಂದ ನೋಡ್ತಾ ಇದ್ರಂತೆ. ಆದರೆ ಒಂದು ದಿನನೂ ಕೂಡ ಕಾಲಭೈರವೇಶ್ವರ ಕೇಳಲಿಲ್ವಂತೆ ಅವ್ರ ಹತ್ರ. ಒಂದು ದಿನ ಪೂಜಾರಿ ಏನು ಮಾಡ್ತಾರೆ, ಅವರ ಮಗುವನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ. ಅವರು ಪ್ರತಿದಿನ ಕರ್ಕೊಂಡು ಬರ್ತಾ ಇರಲ್ಲ, ಪ್ರತಿದಿನ ಕರ್ಕೊಂಡು ಬಂದರೆ ನೆನಪಿರ್ತಿತ್ತು. ಆಕಸ್ಮಿಕವಾಗಿ ಒಂದು ದಿನ ಮಗುವನ್ನು ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಾಗ ರಾತ್ರಿ ಮನೆಗೆ ಹೋಗುವಾಗ ಮಗುವನ್ನು ದೇವಸ್ಥಾನದಲ್ಲೇ ಬಿಟ್ಬಿಟ್ಟು ಮನೆಗೆ ಹೋಗ್ಬಿಡ್ತಾರೆ. ಬೀಗನ ಹಾಕಿ ಬೀಗನ ಭೈರವನಿಗೆ ಕೊಟ್ಟು ಹೋಗ್ತಾರೆ. ಭೈರವ ಯಾವಾಗಲೂ ಒಂದು ಕಂಡೀಷನ್ ಹಾಕಿರ್ತಾರೆ. ಅದು ಏನೆಂದರೆ, ಒಂದ್ಸಲಿ ನೀನು ಕೈಗೆ ಕೀ ಕೊಟ್ಟರೆ ಅದು ನಿನಗೆ ಮಾರನೇ ದಿನನೇ ನಾನು ನಿನಗೆ ಕೊಡೋದು, ನೀವೇನೇ ಬೇಡಿದ್ರು ಗೋಳಾಡಿದ್ರು ನಾನು ಕೀ ನಿಮಗೆ ಕೊಡೋದಿಲ್ಲ ಅಂತ ಒಂದು ಷರತ್ತನ್ನು ಹಾಕಿರ್ತಾರೆ. ಪೂಜಾರಿ ಅದಕ್ಕೆಲ್ಲ ಒಪ್ಕೊಂಡಿರ್ತಾರೆ. ಆದರೆ ಇವಾಗ ಮಗುನ ಒಳಗಡೆ ಬಿಟ್ಬಿಟ್ಟಿರ್ತಾರೆ. ದೇವರ ಬಾಗಿಲನ್ನು ಹಾಕೊಂಡು ಬೀಗ ಹಾಕಿ ಬೀಗನ ಭೈರವನಿಗೆ ಕೊಟ್ಟು ಹೋಗ್ಬಿಟ್ಟಿರ್ತಾರೆ. ಮನೆಗೆ ಬಂದು ನೋಡಿದಾಗ ಆಗ ನೆನಪಾಗುತ್ತೆ, ಮಗು ದೇವಸ್ಥಾನದಲ್ಲೇ ಇದೆ ಅಂತ. ಮತ್ತೆ ಬಂದು ಎಷ್ಟೇ ಕಾಡಿ ಬೇಡಿದ್ರು ಭೈರವ ಕೀ ಕೊಡೋದಿಲ್ಲ. ಆಮೇಲೆ ತುಂಬ ಅವರು ಗೋಳಾಡೋದನ್ನು ನೋಡಿ ಮಗು ಬೇರೆ ಅಳ್ತಾ ಇರುತ್ತೆ. ಅದನ್ನು ಬೇರೆ ಕೇಳಿಸ್ಕೊಂಡು, ಸರಿ ಆಯಿತು, ಆದರೆ ಪ್ರತಿದಿನ ನೀನು ಅದೇನೋ ತಂದು ತಿಂತೀಯಲ್ಲ, ಅದನ್ನು ನನಗೆ ನಾಳೆ ತಂದುಕೊಟ್ರೆ ಕೀ ಕೊಡ್ತೀನಿ, ಇವಾಗ ನೀನು ನಾಳೆ ಅದನ್ನು ತಂದು ಕೊಡಬೇಕು ಅಂತ ಹೇಳ್ತಾರೆ. ಆಯ್ತಪ್ಪ, ನಾನು ನಾಳೆ ತಂದು ಕೊಡ್ತೀನಿ ಅಂತ ಹೇಳಿ ಮಾತು ತಗೊಂಡು ಕೀನ ಕೊಡ್ತಾರಂತೆ.
ಆಮೇಲೆ ದೇವಸ್ಥಾನ ಓಪನ್ ಮಾಡಿ ಮಗುವನ್ನು ಕರ್ಕೊಂಡು ಮನೆಗೆ ಹೋಗ್ತಾರೆ. ಆಮೇಲೆ ಮಾರನೇ ದಿನ ಬಿಸಿ ಬಿಸಿಯಾಗಿ ವಡೆನ ಮಾಡಿ ತಂದು ಕೊಡ್ತಾರಂತೆ. ಅದನ್ನು ತಿಂದು ಭೈರವ ತುಂಬಾ ಖುಷಿ ಪಡ್ತಾರಂತೆ. ಆಗ ಅವರು ಹೇಳ್ತಾರೆ, ಯಾರೇ ನನಗೆ ಇದನ್ನು ನೈವೇದ್ಯವಾಗಿ ಅರ್ಪಿಸಿದ್ರು ಕೂಡ ಅವರು ಏನು ಕೇಳ್ತಾರೋ ನಾನು ಅದನ್ನು ಕೊಡ್ತೀನಿ ಅಂತ ವರ ಕೊಡ್ತಾರಂತೆ. ಅಷ್ಟಮಿ ದಿವಸ ನೀವು ಕೂಡ ನೋಡಿರ್ತೀರ, ವಡೆ ಯಾರನ್ನ ಕಾಲಭೈರವನಿಗೆ ಹಾಕಿರ್ತಾರೆ. ಅದರ ಹಿಂದೆ ಇರುವ ಕಥೆನೇ ಇದು. ಅಷ್ಟಮಿ ದಿವಸ ಬೆಳಗ್ಗೆ ಅಥವಾ ಸಂಜೆ ಮನೆಯಲ್ಲಿ ಯಥಾಶಕ್ತಿ ಪೂಜೆನ ಮಾಡ್ಕೊಳ್ಳಿ. ಇದಕ್ಕಂತ ಹೇಳಿ ಸ್ಪೆಷಲಾಗಿ ಏನೋ ಮಾಡಬೇಕು ಅಂತ ಏನೂ ಇಲ್ಲ. ಸಿಂಪಲಾಗಿ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳಿ. ಹೂ ಇಟ್ಟು ಪೂಜೆ ಮಾಡಿ. ಎರಡು ಬೆಲ್ಲದ ಅಚ್ಚು ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಅಕ್ಕಿನ ಹಾಕಿ ಅದ್ರ ಮೇಲೆ ಎರಡು ಬೆಲ್ಲದ ಅಚ್ಚನ್ನ ಇಟ್ಟು ಅರಿಶಿನ ಕುಂಕುಮ ಇಟ್ಟು ಬೆಲ್ಲಕ್ಕೆ ತುಪ್ಪದ ಬತ್ತಿನ ಎರಡೆರಡು ಇಟ್ಟು ನೀವು ಮೊದಲು ಪ್ರಾರ್ಥನೆ ಮಾಡ್ಕೋಬೇಕು. ಆಮೇಲೆ ಕಾಲಭೈರವೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗಿರುವ ಸಮಸ್ಯೆ ಏನಿದೆ ಅದರಲ್ಲಿ ಒಂದು ಸಮಸ್ಯೆನ ನೀವು ಭಗವಂತನಿಗೆ ಹೇಳ್ಕೊಂಡು ಇದನ್ನು ಪರಿಹಾರ ಮಾಡಿಕೊಡಪ್ಪ, ಪ್ರತಿ ತಿಂಗಳು ಅಷ್ಟಮಿಗೆ ಯಾವುದಾದ್ರೂ ಒಂದು ಅಷ್ಟಮಿಗೆ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳಿ. ಏಕೆಂದರೆ ಹೆಣ್ಮಕ್ಳಿಗೆ ಮಂತ್ಲಿ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನೀವು ಅಮಾವಾಸ್ಯೆ ಆದಮೇಲೆ ಮಾಡಿದ್ರೂ ಪರವಾಗಿಲ್ಲ, ಇಲ್ಲ ಹುಣ್ಣಿಮೆ ಆದಮೇಲೆ ಮಾಡಿದ್ರೂ ಪರವಾಗಿಲ್ಲ. ನಿಮ್ಮ ನಿಮ್ಮ ಸಮಯವನ್ನು ನೋಡ್ಕೊಂಬಿಟ್ಟು ತಿಂಗಳಲ್ಲಿ ಒಂದು ಅಷ್ಟಮಿಗೆ ಮನೆಯಲ್ಲಿ ದೀಪಾರಾಧನೆ ಮಾಡಿ. ಕಾಲಭೈರವ ಅಷ್ಟಕಂನ ಪಠನೆ ಮಾಡ್ತಾ ಬನ್ನಿ. ಮೊದಲನೇ ದಿನ ನೀವು ಪ್ರಾರ್ಥನೆ ಮಾಡಿಕೊಂಡು ದೀಪ ಹಚ್ಚಿ, ಗಣಪತಿ ಪ್ರಾರ್ಥನೆ ಮಾಡಿ, ಮನೆ ದೇವರ ಪ್ರಾರ್ಥನೆ ಮಾಡಿ, ನಂತರ ಕಾಲಭೈರವನಿಗೆ ಪ್ರಾರ್ಥಿಸಿ. ಬೆಲ್ಲದ ದೀಪನ ಹಚ್ಚಿಟ್ಟು ಕಾಲಭೈರವನ ಅಷ್ಟಕಂನ ಓದಬೇಕು. ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿ ತುಂಬ ಬೇಗ ಕಡಿಮೆ ಆಗುತ್ತೆ. ಒಂದು ಮೂರು ಅಷ್ಟಮಿಗೆ ನೀವು ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಬದಲಾವಣೆಗಳು ಆಗ್ತಾ ಇದೆ ಅಂತ ಅನಿಸಿದ್ರೆ ನೀವು ಹಾಗೆ ಮುಂದುವರಿಸ್ಬೋದು. ಇಲ್ಲ ನಿಮಗೆ ನಂಬಿಕೆ ಬಂದಿಲ್ಲ ಅಂದರೆ ನೀವು ನಿಲ್ಲಿಸ್ಬೋದು. ಆದರೆ ತುಂಬಾ ಸರಳವಾದಂಥ ವಿಧಾನ, ಸರಳವಾದ ರೀತಿಲಿ ಪರಿಹಾರ ಮಾಡ್ಕೊಳ್ಳೋದು ದೀಪಾರಾಧನೆಯ ವಿಧಾನ ಅಂತಲೇ ಹೇಳ್ಬೋದು. ನಾನು ಕೂಡ ಈ ದೀಪಾರಾಧನೆನ ಮಾಡಿದ್ದೀನಿ, ನನಗೂ ಕೂಡ ಒಳ್ಳೆ ರಿಸಲ್ಟ್ ಬಂದಿದೆ. ನೀವು ಕೂಡ ನಂಬಿಕೆಯಿಂದ ಮಾಡಿ ನೋಡಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ಅಷ್ಟಮಿ ದಿವಸ ಈ ದೀಪಾರಾಧನೆ ಮಾಡುವಂಥ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.